ಬೆಳಗ್ಗೆಯಿಂದ ಬೆಂಗಳೂರಲ್ಲಿ ನಮ್ಮ ಪುಷ್ಪಗಿರಿಯ ಪುಷ್ಪನ್ಗೆ ಪುಷ್ಪವತಿ ಹುಡುಕಿ ಹುಡುಕಿ ಸುಸ್ತಾಗೈತೆ. ಪುಷ್ಪವತಿ ನಿನ್ಗೆ ಬೇಗ ಸಿಗ್ಬೇಕು ಅಂತಂದ್ರೆ ಮದುವೆಗೆ ಮುಂಚೆ ಬೀಗ್ರೂಟ ಕೊಡ್ಸು ಅಂತಂದೆ. ಅದಕ್ಕೆ ನಮ್ಮ ಪುಷ್ಪ ಬೆಂಗಳೂರಿನ Nagarbhavi ಹತ್ರ ಇರುವ ಆಲದ ಮರದ ಮುಂದೆ ಇರುವ ಹಳ್ಳಿ ಸವಿ ಹೋಟೆಲ್ಗೆ ಕರ್ಕೊಂಡ್ ಬಂದವನೆ.
ಇವನಿಗೆ ಬೇಕಾಗಿದ್ದಿಲ್ಲ ಹುಡುಕ್ತಾ ಇದ್ವಿ. ಸೊ ಅವನಿಗೆ ಬೇಕಾಗಿ ಸಿಗ್ತಾ ಬಿಡ್ತಾ ಗೊತ್ತಿಲ್ಲ, ನಮಗ್ ಬೇಕಾಗಿರೋದು ಮಾತ್ರ ಸಿಕ್ಕೈತೆ. ಸೊ ಹಳ್ಳಿ ಸವಿ ಅಂದ್ಬಿಟ್ಟು ಇಲ್ಲಿ ಹೋಗ್ಬಿಟ್ಟು ಸವಿ ಸವಿ ನೆನಪು ಮಾಡ್ಕೊಳ್ಳೋ ಬನ್ನಿ.
ಹಳ್ಳಿ ಸವಿಗೆ ಬಲ್ಗಾಲಿಟ್ಟು ಎಂಟ್ರಿ ಆಗ್ತಿದ್ದಂಗೆನೆ ಬಿಸಿ ಬಿಸಿ mutton pulao, chicken pulao batch batch ಅಲ್ಲಿ ಸೌದೆ ಒಲೆಯಲ್ಲಿ ರೆಡಿ ಆಗ್ತಾ ಇದೆ. ಒಂದ್ ಕಡೆ ಹೊಸ ಬ್ಯಾಚ್ ಬೈತಾ ಇದ್ರೆ ಇನ್ನೊಂದ್ ಕಡೆ ದಮ್ ಹೊಡಿಯಕ್ ತೆಗಿತಾವ್ರೆ. ಆ ದಮ್ ಹೊಡಿಯೋದು ನೋಡಕ್ಕೆ ಮಜಾನೇ ಬೇರೆ. ದಮ್ ಹೊಡಿಯೋ ಟೈಮಲ್ಲಿ ಪಲಾವು ಅಥವಾ ಬಿರಿಯಾನಿ ಹತ್ರ ಹಿಂಗ್ ಹೋಗಿ ನಿಂತ್ಕಂತು ಅಂದ್ರೆ ಅದೆಂತ ಘಮ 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 ಅಂತ ಇರುತ್ತೆ ಗೊತ್ತಾ. ಇಲ್ಲೇ ನಿಂತ್ಕೊಂಡಿದ್ರೆ ವಾಸನೆಲ್ಲೇ ಹೊಟ್ಟೆ ತುಂಬ್ಕೊಬಿಡುತ್ತೆ. ಬನ್ನಿ ಒಳಗಡೆ ಹೋಗವ. ಆದ್ರೂ ಪಲಾವ್ ಬಿರಿಯಾನಿ ಮಾಡೋ ಪ್ರೋಸೆಸ್ ನೋಡಕ್ಕೆ ಒಂಥರ ಮಜಾ. ಹಳ್ಳಿ ಸವಿ ಹೋಟೆಲ್ ಒಳಗೆ ಎಂಟ್ರಿ ಆಗ್ತಿದ್ದಂಗೆನೆ ಒಳ್ಳೆ ಬೀಗ್ರೂಟಕ್ಕೆ ಜನ ಹೆಂಗ್ ನಿಂತವ್ರೆ ಹಂಗೆ ನಿಂತವ್ರೆ. ನಾವು ಮಾಡಕ್ ಬಂದಿರೋದು ಬೀಗ್ರೂಟನೇ ಅಲ್ವಾ, ಸೊ ಹಂಗಾಗಿ ಜನನು ಹಂಗೆ ಬೀಗ್ರೂಟಕ್ಕೆ ಬಂದವ್ರ ಹಂಗೆ ನಿಂತವ್ರೆ. ಫುಲ್ ಎಲ್ಲ ಜಾಮ್ ಆಗೈತೆ. ನಮ್ಗೆ ಸೀಟ್ ಸಿಗಕ್ಕೆ ಒಂದ್ 15ರಿಂದ 20 ನಿಮಿಷ ಬೇಕು. ಅಷ್ಟರೊಳಗೆ ಅಡಿಗೆ ಕೋಣಿಲಿ ಏನೇನೆಲ್ಲ ರೆಡಿ ಆಗ್ತಾ ಇದೆ ಅಂತ ಒಂದ್ ರೌಂಡ್ ನೋಡ್ಕೊ ಬಂದ್ಬಿಡೋ ಬನ್ನಿ. ಖಂಡಿತ ನಂತರನೇ ನಾನ್ ವೆಜ್ ಪ್ರಿಯರಿಗೆ ಈ ವಿಡಿಯೋ ನೋಡ್ತಿದ್ದಂಗೆನೆ ನಾನ್ ವೆಜ್ ತಿನ್ಬೇಕು ಅಂತ ಅನಿಸ್ಬೇಕು. ಯಾಕಂದ್ರೆ ಈ ವಿಡಿಯೋ ಎಡಿಟ್ ಮಾಡ್ಬಿಟ್ಟು ನಾನು ನಾನ್ ವೆಜ್ ತಿನ್ನಕ್ ಹೋದೆ. ಒಂದ್ ಕಡೆ ಕರ್ಬೇವು ಚಿಕನ್ ಫ್ರೈ ಆಗ್ತಾ ಇದೆ, ಇನ್ನೊಂದ್ ಕಡೆ ಕಬಾಬ್ ಫ್ರೈ ಆಗ್ತಾ ಇದೆ. ಬೆಳ್ಳುಳ್ಳಿ ಕಬಾಬ್ ಅಷ್ಟೇ. ಹಳ್ಳಿ ಸವಿ ಹೋಟೆಲ್ ನಲ್ಲಿ ಕರ್ಬೇವು ಚಿಕನ್ ಅಷ್ಟೊಂದು ಫೇಮಸ್ ಅಂತ. ನೀವು ಹಳ್ಳಿ ಸವಿ ಹೋಟೆಲ್ ಅಲ್ಲಿ ಈ ಚಿಕನ್ ನ ತಿಂದಿದ್ದೀರಾ? ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನಾನೇನೋ ಸ್ಟಾರ್ಟಿಂಗ್ ಅಲ್ಲಿ ಬೀಗ್ರೂಟ ಮಾಡವ ಅಂತ ಹೇಳಿದ್ದೆ. ಇಲ್ಲಿ ನೋಡಿದ್ರೆ ಹಳ್ಳಿ ಸವಿ ಹೋಟೆಲ್ ಅಲ್ಲಿ ಬೀಗ್ರೂಟಕ್ಕೆ ಬೇಕಾದಂಗೆನೆ ಮಟನ್ ಸಾಂಬಾರ್ ಮಾಡಿಟ್ಟವ್ರೆ. ಚರ್ಬಿ ಇಲ್ದೋದ್ ಮಟನ್ ಸಾಂಬಾರ್ ಏನ್ ರುಚಿ ಇರುತ್ತೆ ಹೇಳಿ. ಲೈಟ್ ಆಗಿ ಚರ್ಬಿನೂ ಇದೆ. ಬಿಸಿ ಬಿಸಿಯಾಗಿ ರಾಗಿ ಮುದ್ದೆನೂ ರೆಡಿ ಆಗ್ತಾ ಇದೆ. ಮುದ್ದೆ ಮಟನ್ ಸಾರ್ ತಿನ್ಲೋ ಪಲಾವ್ ತಿನ್ಲೋ ಎಲ್ಲ ಭಯಂಕರ ಕನ್ಫ್ಯೂಸ್ ಆಗ್ಬಿಟ್ಟೈತೆ. ಒಳ್ಳೆ ಬಿಸಿ ಬಿಸಿ ಕೈಮಾ ರೆಡಿ ಆಗ್ತಾ ಇದೆ. ಹಳ್ಳಿ ಸವಿಯಲ್ಲಿ ನಿಮ್ಮ ಫೇವರೇಟ್ ನಾನ್ ವೆಜ್ ಫುಡ್ ಯಾವುದು ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಬಿಡಿ. ಹಳ್ಳಿ ಸವಿ ಹೋಟೆಲ್ ಓನರ್ ನ ಮಾತಾಡ್ಸಾಗ್ಲೇ ಗೊತ್ತಾಯ್ತು, ಅವರು ನಮ್ ಕಡೆಲೆ ಸುಮಾರು ವರ್ಷಗಳು ಇದ್ರಂತೆ. ಅಂದ್ರೆ ನಮ್ ತಾಲೂಕಲ್ಲೇ ಇದ್ರಂತೆ ಅವರು ತುಂಬಾ ವರ್ಷ. ಹೋಟೆಲ್ ಬಗ್ಗೆ ಅವ್ರನ್ನು ಒಂದ್ಸಲಿ ಮಾತಾಡ್ಸೋ ಬನ್ನಿ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ.
ಸರ್, ಎಷ್ಟನೇ ಬ್ಯಾಚ್ ಇದು ಬಿರಿಯಾನಿ ಇವತ್ತಿಗೆ?
ಸರ್ ಇದು 8ನೇ ಬ್ಯಾಚು, 10-15 KG, 80 KG biryani.
ಹಾ, 8ನೇ ಬ್ಯಾಚ್. Okay okay okay. ಎಲ್ಲಿ ನಮ್ದು ದುಬೈ ಕುರಿ ಎಲ್ಲೋಯ್ತು?
ದುಬೈ ಕುರಿ ನೋಡಿ ಸರ್, ಅಲ್ಲಿ ದಮ್ ಹಾಕಿದೀವಿ.
ದಮ್ ಹಾಕ್ಬಿಟ್ರಾ? ಚೂರು ಲೇಟ್ ಆಗೋಯ್ತು, ಇಲ್ಲ ದುಬೈ ಕುರಿ ನೋಡ್ಬೋದಿತ್ತು ನಾವು ಬಂದು.
ಹೌದು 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 ಹೌದು.
ಓಕೆ ಓಕೆ. ಇವಾಗ ಮಾಡ್ತಾ ಇರೋದು ಸರ್ ಚಿಕನ್?
ಇದು ಚಿಕನ್ ಸರ್. ಹೌದು
ಓಕೆ, ಚಿಕನ್ ಅಲ್ಲಿ ಏನೋ ಆಫರ್ ಕೊಡ್ತಾ ಇದ್ದಂತೆ ಸರ್ ಪಲಾವಲ್ಲಿ?
ಹೌದು ಸರ್, ಚಿಕನ್ ಬಿರಿಯಾನಿ ಒಂದ್ ತಗೊಂಡ್ರೆ ಒಂದ್ ಫ್ರೀ ಸರ್, every day.
ಹಾ sir, Every day.
ಅದ್ರ ಜೊತೆಗೆ ಕೂಡ ನಾಟಿ ಕೋಳಿ ಒಂದ್ ತಗೊಂಡ್ರೆ ಒಂದ್ ಫ್ರೀ, ಅದು ಕೂಡ ಎವ್ರಿ ಡೇನೆ
ಓಕೆ ಓಕೆ. ನಿಮ್ಮ ಹೋಟೆಲ್ ಅಲ್ಲಿ ಏನ್ ಸಜೆಸ್ಟ್ ಮಾಡ್ತೀರಾ ಸರ್? ಏನ್ ಸೂಪರ್ ಆಗಿ ಕೊಡ್ತೀರಾ ಅಂತ?
ಸರ್.
ಹಾ ಹಾ
ನಮ್ಮಲ್ಲಿ ನೀವು ಮಟನ್ ಐಟಮ್ ಏನಾದ್ರು ತಗೋಬೋದು, ಮಟನ್ ಕುರ್ಮಾ, ಮಟನ್ ಚಾಪ್ಸು, ಬೋಟಿ, ಕೈಮಾ ಸ್ಪೆಷಲ್ ಆಗಿರುತ್ತೆ. ಅದರಲ್ಲೂ ಬೋಟಿ ಅಂತೂ ಮೊಳಕೆ ಕಟ್ಟಿರೋ ಕಾಳು ಹಾಕಿ ಬೋಟಿ ಗೊಜ್ಜು ಮಾಡ್ತೀವಿ. ಕೈಮಾ ಅಂತೂ ಇತ್ತಿಗೆ ಬೇಳೆ ಹಾಕ್ಬಿಟ್ಟು ಕೈಮಾ ಮಾಡ್ತೀವಿ. ಸೊ ಮಟನ್ ಕುರ್ಮಾಗೂ ಕೂಡ ಇತ್ತಿಗೆ ಬೇಳೆ ಹಾಕ್ತೀವಿ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಅಂಡ್ ಮಟನ್ ಬಿರಿಯಾನಿ, ಅದ್ರಲ್ಲಿ ಚಿಕನ್ ಅಂತ ಬಂದ್ರೆ ನಾಟಿ ಕೋಳಿ ಬಿರಿಯಾನಿ ಸಿಕ್ಕಾಪಟ್ಟೆ ಫೇಮಸ್ಸು, ಫಾಸ್ಟ್ ಮೂವಿಂಗು ನಾಟಿ ಕೋಳಿ ಚಿಕನಲ್ಲಿ. ಚಿಕನ್ ಬಿರಿಯಾನಿ ಕೂಡ ಸ್ಪೆಷಲ್, ಯಾಕೆಂದ್ರೆ ಅದು ಕೂಡ ಬೈ ಒನ್ ಗೆಟ್ ಒನ್ ಇದೆ.
ಹಾ ಹಾ ಸರ್, ಎಲ್ಲ ಸೌದೆ ಒಲೆ ಎಲ್ಲ ಮಾಡೋದಾ ಸರ್ ತಾವು?
ಸೌದೆಲ್ಲ ಅಡುಗೆ ಮಾಡ್ತೀವಿ, ತುಂಬಾ ಟೇಸ್ಟ್ ಬರುತ್ತೆ. ಸೌದೆಲ್ಲ ಮಾಡೋದು ಸರ್, ಜನ ಕಣ್ ಮುಂದೆನೆ, ಹೋಟ್ಲು ಮುಂದೆಗಡೆನೆ ನೋಡ್ಬೋದು.
ಹಾ ಹಾ. ಓಕೆ ಓಕೆ. ಸೊ
ಸೊ ನೋಡಿ, ಅಲ್ಲೇ ಬಸ್ ಓಡಾಡ್ತಾ ಇರ್ತದೆ, ಇಲ್ಲೇ ಕಸ್ಟಮರ್ ನಿಂತ್ಕೊಂಡು ನೋಡ್ಕೊಂಡು ಬಿರಿಯಾನಿ ತಿನ್ಕೊಂಡು ಹೋಗ್ಬೋದು. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿರಿಯಾನಿ ರೆಡಿ ಆಗುತ್ತೆ, ಅರ್ಧ ಗಂಟೆ ವೆಯ್ಟ್ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ sir.
ಹಾ sir. Okay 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 sir.
ಸಂಜೆ ಆಲ್ಮೋಸ್ಟ್ ಇವಾಗ 9 ಗಂಟೆ ಆಯ್ತು ಸರ್. ಇವಾಗ ಬಿರಿಯಾನಿ ಮಾಡ್ತಾ ಇದ್ದಾರೆ ಸರ್ ಕ್ಲೋಸಿಂಗ್ ಟೈಮಲ್ಲಿ.
ಈಗ ಖಾಲಿ ಆಗುತ್ತೆ ಸರ್. ಇನ್ನೂ 10 ಕೆಜಿ ಬಿರಿಯಾನಿ ಮಾಡಿಸ್ಕೊಳ್ಳುತ್ತೆ ಇದು.
ಇನ್ನೂ 10 ಕೆಜಿ ಮಾಡ್ತಾ ಇರ್ತೀರಾ?
ಇನ್ನೂ 10 ಕೆಜಿ ಮಾಡಿಸ್ಕೊಳ್ಳುತ್ತೆ.
ಓಕೆ ಓಕೆ. ಯಾಕೆ ಬಲ್ಕ್ ಆಗಿ ಮಾಡಲ್ಲ ಸರ್, ಬ್ಯಾಚ್ ಬ್ಯಾಚ್ ಆಗಿ ಮಾಡ್ತೀರಾ ಫಸ್ಟ್ ಆಗಿರ್ಲಿ?
ಬ್ಯಾಚ್ ಆಗಿ ಮಾಡಿದಾಗ ಏನಾಗುತ್ತೆ ನಿಮ್ಗೆ, ಬಿಸಿ ಬಿಸಿ ಸಿಗಲ್ಲ, ಟೇಸ್ಟ್ ಸಿಗಲ್ಲ.
ಹಾ ಓಕೆ.
ಯಾರು ಕಸ್ಟಮರ್ಗೆ ಒಂದು 5 ನಿಮಿಷ ವೆಯ್ಟ್ ಮಾಡ್ತಾರೆ, ಬಟ್ ಅವ್ರು ಕೊಡೋ ಕಾಸಿಗೆ ಸರ್ ಬಿಸಿ ಬಿಸಿಯಾಗಿ ರುಚಿಕರವಾಗಿ ಕೊಟ್ರೆ ಅದು ನಮಗೂ ಸಮಾಧಾನ, ಅವ್ರು ತಿಂದವರು ಕೂಡ ಏ ಚೆನ್ನಾಗಿತ್ತಪ್ಪ ಬಿರಿಯಾನಿ ಅನ್ನೋ ಫೀಲಲ್ಲಿ ಹೋಗ್ಬೇಕು.
ಹಾಂ ಸರ್. ಹಾಂ
ಹಂಗಾಗಿ ಬಿಸಿ ಬಿಸಿನೇ ಕಮ್ಮಿ ಕಮ್ಮಿನೇ ಮಾಡೋದು
ಓಕೆ. ಹಳ್ಳಿ ಸವಿ ಹೋಟ್ಲು ಎಲ್ಲಿ ಬರುತ್ತೆ ಅಂತ ಒಂಚೂರು ಹೇಳ್ಬಿಡಿ ಸರ್.
ಸರ್. ಇದು ಹಳ್ಳಿ ಸವಿ ಹೋಟೆಲ್ ಬಂದು Nagarbhavi Papareddy Palya aaladamara bus stop ಇದೆ. ಬಸ್ ಸ್ಟಾಪ್ ಎದುರುಗಡೆನೆ ಬರುತ್ತೆ ಸರ್.
ಓಕೆ, ನೀವೇನಾದ್ರು ಬರ್ಬೇಕಂದ್ರೆ ನೋಡಿ ಅಲ್ಲೇ ಬಸ್ ಇಳಿಬೋದು. ಸೊ ಇಲ್ಲಿ ಬಂತು ಅಂದ್ರೆ ಬಿಸಿ ಬಿಸಿ ಬಿರಿಯಾನಿ ಬೇಯ್ತಾ ಇರುತ್ತೆ, ತಗೊಂಡು ಒಳಗಡೆ ಹೋಗ್ಬಿಟ್ಟು ಕುತ್ಕೊಂಡು ಸೂಪರ್ ಆಗಿ ಬ್ಯಾಟಿಂಗ್ ಮಾಡ್ಬೋದು. ಸೊ ಬಂತು ಅಂದ್ರೆ ನಿಮ್ಗೆ ಈಗ ಬಸ್ ಸ್ಟ್ಯಾಂಡ್ ಹತ್ರ ಬಂದ ತಕ್ಷಣ ನೀವು ಮನೆಗೆ ಹೋಗ್ಬೇಕು ಅಂತ ಏನಾದ್ರು ನಡ್ಕೊಂಡು ಹೋಗ್ತಿದ್ರೆ ನಿಮ್ಗೆ ಮನೆಗೆ ಹೋಗಿ ಮನ್ಸಾಗಲ್ಲ, ಈ ಬಿರಿಯಾನಿ ವಾಸನೆ ಮನ್ಸಾಗ್ತಾ ಇದೆ. ಸೊ ನಾವು ಬಂದಿದ್ದು ಹಂಗೇನೆ. ಸೊ ಅದ್ಭುತವಾಗಿ ಬಿರಿಯಾನಿ ರೆಡಿ ಆಗ್ತಾ ಇದೆ. ತಿಂದ ಮೇಲೆ ಹೇಳ್ತೀನಿ ಚೆನ್ನಾಗೈತೆ ಇಲ್ಲ ಅಂತ. ಅಣ್ಣ ಅವ್ರ ಬಿರಿಯಾನಿಗೆ ಅವ್ರ ಸರ್ಟಿಫಿಕೇಟ್ ಕೊಟ್ಬಿಟ್ರು, ಸೂಪರ್ ನಮ್ಮಲ್ಲಿ ಬಿರಿಯಾನಿ ನಾಟಿ ಸ್ಟೈಲ್ ಅಲ್ಲಿ ಮಾಡ್ತೀವಿ ಅಂತ. ಸೊ ಅದ್ ಹೆಂಗೈತೆ ಅಂತ ನಾನ್ ತಿಂದು ಟೇಸ್ಟ್ ಹೆಂಗೈತೆ ಅಂತ ನಿಮ್ಗೆ ಹೇಳ್ತೀನಿ, ಸರಿನಾ ಬ್ರದರ್?
ಸರಿ ಸರ್.
ಸೊ ಮಧ್ಯಾಹ್ನ ಊಟ ಮಾಡಿಲ್ಲ, ಹಳ್ಳಿ ಸವಿ ಬಂದಿದ್ವಿ ಬ್ಯಾಟಿಂಗ್ ಮಾಡ್ಬೇಕು ಅಂತ. ಇಷ್ಟೊತ್ತು ಓನರ್ ಏನೇನೆಲ್ಲ ಹೇಳಿದ್ರಲ್ವಾ, ಆ ಬಿಲ್ಡಪ್ ಎಲ್ಲ ಊಟದಲ್ಲೂ ಐತಾ ಅಂತ ನೋಡ್ಬಿಡವ. ಸೊ ಚೆನ್ನಾಗೈತಾ ಇಲ್ವಾ ಅಂತ ಗೊತ್ತಾಗುತ್ತೆ, ಅದನ್ನೇ ಓಪನ್ ಆಗಿ ನಿಮ್ಗೂ ಹೇಳ್ತೀನಿ. ಒಂದ್ ಮುದ್ದೆ, ಒಂದ್ ನಾಟಿ ಕೋಳಿ, ಒಂದ್ ಮಟನ್ನು, ಒಂದ್ ಬೋಟಿ.
ಅಲ್ಲ, ನಾಟಿ ಕೋಳಿ ಬಿರಿಯಾನಿನಾ?
ಹಾ ಬಿರಿಯಾನಿ ಬಿರಿಯಾನಿ.
ಸಿಂಗಲ್ಲು.
ಹಾ ಸಿಂಗಲ್.
ಆಮೇಲೆ ಮಟನ್ ಒಂದಾ?
ಹಾ ಮಟನ್ ಒಂದು, ಮಟನ್ ಇದು ಕುರ್ಮಾ ನೀವು ಕೊಡ್ತಿರಲ್ಲ ಕುರ್ಮಾ ಸಾಂಬಾರ್ದು ಅದು.
ಕೈಮಾ ಒಂದು, ಬೋಟಿ ಫ್ರೈ ಒಂದು, ರಾಗಿ ಮುದ್ದೆ ಒಂದು, ಸಿಂಗಲ್ ನಾಟಿ ಕೋಳಿ ಬಿರಿಯಾನಿ ಒಂದು, ಮಟನ್ ಬಿರಿಯಾನಿ ಒಂದು.
ಹಾ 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 ನಾಟಿ ಕೋಳಿ ಅದು, ಮಟನ್ ಅದು? ಇದು ನಾಟಿ ಕೋಳಿ.
ಮಟನ್ನು, ಕೈಮಾ, ಬೋಟಿ, ನಾಟಿ ಕೋಳಿ ಪಲಾವು, ಮಟನ್ ಪಲಾವು. ಸದ್ಯಕ್ಕೆ ಫಸ್ಟ್ ರೌಂಡ್ಗೆ ಇದನ್ನೆಲ್ಲ ತರ್ಸ್ಕೊಂಡಿದೀವಿ. ಇದನ್ನೆಲ್ಲ ಬ್ಯಾಟಿಂಗ್ ಮಾಡವ, ಟೇಸ್ಟ್ ಎಲ್ಲ ಹೆಂಗೈತಿ ಅಂತ ನಾನು ಹೇಳ್ತೀನಿ ಬನ್ನಿ. ನಾಟಿ ಕೋಳಿ ಬಿರಿಯಾನಿ ಮತ್ತೆ ಮಟನ್ ಬಿರಿಯಾನಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕೊಬಿಟ್ಟಿನಿ ಎಲೆ ಮೇಲೆ, ಎರಡನ್ನೂ ಟೇಸ್ಟ್ ನೋಡವ ಅಂತ ಹೆಂಗಿರುತ್ತೆ ಅಂತ. ಮಟನ್ ಬಿರಿಯಾನಿಲಿ ಬೇಕಾದ್ರೆ ಮಟನ್ ಚೆನ್ನಾಗಿ ಬಂದಿರುತ್ತೆ, ನಾಟಿ ಕೋಳಿ ಬಿರಿಯಾನಿಲಿ ಮ್ಯಾಕ್ಸಿಮಮ್ ಫೇಲ್ ಆಗೋದು ನಾಟಿ ಕೋಳಿ ಚೆನ್ನಾಗಿ ಬಂದಿರಲ್ಲ ಅಂತ. ಸೊ ಬಟ್ ಇದರಲ್ಲಿ ನೀಟಾಗಿ ಸಾಫ್ಟಾಗಿ ಬಂದೈತೆ. ಸೊ ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ನೋಡ್ಬಿಡವ. ಫಸ್ಟ್ ಬೈಟು ನಿಮಗೆ, ಆಮೇಲೆ ನನಗೆ.
ಯಾವ ಗ್ರೇವಿನೇ ಹಾಕೊಳ್ಳೋದು ಬೇಡ, ಅದು ಚೆನ್ನಾಗಿ.
ಬಿರಿಯಾನಿ ಬಾಯಿಗೆ ಹಾಕೊಂಡ ತಕ್ಷಣ ಸೂಪರು ಪೀಕ್ ಅನ್ಸೋದು ಯಾವಾಗ ಗೊತ್ತಾ? ಬಿರಿಯಾನಿ ಜೊತೆಗೆ ಅದೇ ಗ್ರೇವಿ ಆಡ್ ಮಾಡ್ಕೊಳ್ಳದೆ, ರೈತ ಆಡ್ ಮಾಡ್ಕೊಳ್ಳದೆ ತಿಂದ್ರು ಸೂಪರ್ ಟೇಸ್ಟ್ ಇರುತ್ತೆ ನೋಡಿ. ಅದೇನೆ ಸೂಪರ್ ಬಿರಿಯಾನಿ. ಹಳ್ಳಿ ಸವಿ ನಾಟಿ ಕೋಳಿ ಮತ್ತೆ ಮಟನ್ ಬಿರಿಯಾನಿನೂ ಅದೇ ರೇಂಜ್ ಇದೆಯಾ ಅಂತಂದ್ರೆ, ಸೊ ನೀವೇ ಕಣ್ಣಾರೆ ನೋಡ್ತಾ ಇದ್ರಾ, ಮಟನ್ ಕರಗೋಗ್ತಾ ಇದೆ ಕೈಯಲ್ಲಿ ಹಂಗೆ ಪ್ರೆಸ್ ಮಾಡ್ತಾ ಇತ್ತು ಅಂದ್ರೆ.
ಮಟನ್ ಒಂದ್ಸಲ ಟ್ರೈ ಮಾಡ್ತೀನಿ.
ಮಟನ್ಗೆ ಕೈಮಾ ಹಾಕಬೇಕು, ಸೂಪರ್ ಟೇಸ್ಟ್. ನೋಡಿ ಕೈಮಾ.
ಮಟನ್ ಮತ್ತೆ ಇದು ನಾಟಿ ಕೋಳಿ ತಿನ್ನಕ್ಕೆ ಅಲ್ಲಿ ಹೋದವರು ನಡೀತೆ, ಹಂಗೆ ತಿನ್ಕೊಬಿಡ್ಬೋದು. ಆಯ್ತಾ, ರೈಸ್ ಟ್ರೈ ಮಾಡೋಣ ಹಂಗೆ. ರೈಸ್ ಸಾಕಾಗೈತೆ. ಯಾವ್ದು ಗ್ರೇವಿನೇ ಹಾಕೊಳ್ಳೋದ್ರೆ ಸಕ್ಕತ್ತಾಗೈತಲ್ಲ, ಇನ್ ಗ್ರೇವಿ ಹಾಕೊಂಡ್ರೆ ಹೆಂಗಿರುತ್ತೆ? ಸೊ ಯಾವ ಗ್ರೇವಿ ಹಾಕ್ಲವ? ಅದೇನೋ ಕೈಮಾ ಗ್ರೇವಿ ಹಾಕ್ತೀನಿ ಅಂತ ಹಾಕಪ್ಪ ಒಂಚೂರು ಗ್ರೇವಿನ.
ಗ್ರೇವಿ ತಿಂದೆ
ಹಾ ಹಾಕು.
4-5 ವರ್ಷ ಆಗಿತ್ತು. ಕೈಮಾ ಇವತ್ತು ತಿಂತಾ ಇದ್ದೀನಿ. ನಂಗೆ ಕೈಮಾ ಉಂಡೆ ಹಾಕು.
ಸಾಕು ಸಾಕು, ನೋಡ್ತೀನಿರಪ್ಪ ಟೇಸ್ಟ್. ಸುಟ್ಟೋಗ್ತದೆ.
ಮನೆಯಲ್ಲಿ ಬಿಸಿ ಬಿಸಿ.
ಸೊ ಗ್ರೇವಿ ಹಾಕೊಂಡು ಒಂದ್ಸಲ ನೋಡ್ತಾ ಇನ್ನಿ. ಏನ್ ಗೊತ್ತಾ, ಮಟನ್ ಅಲ್ಲಿ ಮಟನ್ ಫ್ಲೇವರ್ ಎಳ್ದೈತೆ. ಈ ಕೋಳಿದು ನಾಟಿ ಕೋಳಿ ಏನೈತೆ, ಆ ನಾಟಿ ಕೋಳಿದೆ ಒಂಥರ ಫ್ಲೇವರ್ ಬರುತ್ತಲ್ವಾ ಲೈಟ್ ಆಗಿ. ಸೊ ಆ ಫ್ಲೇವರ್ ಇದ್ರಲ್ಲೈತೆ. ಇದರಲ್ಲಿ ಆ ಕೊಬ್ಬುದು ಚರ್ಬಿ ಎಲ್ಲ ಹಾಕಿದಾಗ ಫ್ಲೇವರ್ ಬರುತ್ತಲ್ಲ, ಆ ಫ್ಲೇವರ್ ಇದ್ರಲ್ಲೈತೆ. ಸಖತ್ತಾಗೈತೆ. ಅದ್ರ ಜೊತೆ ಕೈಮಾ ಮಾತ್ರ ನೋಡಿ ಹೋಗತ್ತೆಗೆ ಎಕ್ಸ್ಪೆಕ್ಟೇ ಮಾಡಿರಲ್ಲ. ಸೊಪ್ಪು ಗಿಪ್ಪೆಲ್ಲ ಹಾಕೋರೆ, ಆ ಸೊಪ್ಪು ಹಾಕಿದ್ರೆ ಚಂದ. ಆಹಾ, ಬಿಸಿ ಸುತ್ತೋಗ್ತಾ ಇದೆ. ಸಖತ್ತಾಗೈತೆ. ಟೇಸ್ಟ್ ಮಾಡ್ತಾ ಇದ್ದೀನಿ ಹೆಂಗೈತೆ ಅಂತ. ಒಳ್ಳೆ ಮುದ್ದೆಗೆ ಮಾತ್ರ ಬೋಟಿ ಅದ್ಭುತ. ಕಾಳುಗಳೆಲ್ಲ ಹಾಕೋರೆ, ಒಳ್ಳೆ ಬೀಗ್ರೂಟದ ಬೋಟಿ ಇದ್ದಂಗೆ ಐತೆ. ಆ ಓನರ್ ಹೇಳೋದು ಇತ್ತಕ್ ಬೇಳೆ ಹಾಕ್ತೀವಿ ಅಂತ, ನೋಡಿ ಇಲ್ಲೇ ಐತೆ. ಸೊ ಅಲ್ಟಿಮೇಟ್ ಟೇಸ್ಟು. ಕಡಲೆಕಾಳು ಇತ್ತಕ್ ಬೇಳೆ ಎಲ್ಲ ಹಾಕೋರೆ, ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಬೆಳಗ್ಗೆಯಿಂದ ನಾಯಿ ಪಾಡ್ ಮಾಡ್ಸಿದ್ದಕ್ಕೂ ಏನೋ ಕಾಂಪನ್ಸೇಟ್ ಮಾಡ್ಬಿಟ್ಟೆ ಕೊನೆಗೆ ಸಂಜೆಗೆ. ಇಲ್ಲ ಅಂದಿದ್ರೆ ನಿನ್ನ ಎತ್ತಾಕೊಂಡು ಎತ್ತಾಕೊಂಡು ಅಲ್ಲಿ ಒಲೆ ಐತಲ್ಲ ಆಚೆ, ಅಲ್ಲಿ ಹಾಕ್ಬಿಟ್ಟು ತಂದೂರಿ ಮಾಡ್ಬಿಡುವೆ.
ಒಂದೊಂದು ಬಿರಿಯಾನಿನೇ ಒಬ್ಬೊಬ್ರು ಹೊಟ್ಟೆ ತುಂಬ ತಿನ್ನಷ್ಟೈತೆ. ಅದ್ರ ಜೊತೆಗೆ ಮಟನ್ ಗ್ರೇವಿ ಹಾಕೊಂಡಿದ್ದೀನಿ. ಮಟನ್ ಮುಟ್ಟಿದ್ರೆ ಕರಗೋಗ್ತಾ ಇದೆ. ನಾನು ಹೇಳ್ತಾ ಇಲ್ವಾ, ಬಾಯಿಗೆ ಹಾಕೋದೇ ಬೇಕಾಗಿಲ್ಲ. ಸೊ ಹಂಗೆ ಅಷ್ಟು ಸೂಪರಾಗಿ ಬಂದೈತೆ. ನಾಟಿ ಮಟನ್ ಯೂಸ್ ಮಾಡ್ತೀವಿ, ನಾಟಿ ಮರಿ ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಸೊ ನೋಡವ, ನಿಜವಾಗ್ಲೂ ಬಾಯಿಗೆ ಹಾಕ್ತಾ ಗೊತ್ತಾಗುತ್ತೆ. ಮಟನ್ ಏನೋ ಚೆನ್ನಾಗಿ ಬೇಯಿಸ್ಬಿಡ್ಬೋದು, ಅದ್ರ ಟೇಸ್ಟು ಇರಬೇಕಲ್ಲ. ಸೊ ಆ ಟೇಸ್ಟ್ ಹೆಂಗೈತೆ ಅಂತ ನೋಡವ. ನಿಜವಾಗ್ಲೂ ಅಷ್ಟೇ, ಈ ಬೀಗ್ರೂಟದಲ್ಲೆಲ್ಲ ತಿಂತೀವಿ ನೋಡಿ ಸಾಂಬಾರು, ಸೊ ಅದೇ ರೇಂಜಲ್ಲೇ ಐತೆ ಸಾಂಬಾರೆಲ್ಲ. ಮಟನು ಹೆಂಗೆಲ್ಲ ಬೆಂದೋಗೈತೆ ಅಂತ ನೀವು ನಾನು ತಿನ್ನೋದ್ರಲ್ಲೇ ನಿಮಗೆ ಗೊತ್ತಾಗ್ಬಿಡ್ತಾ ಇದೆ.
ಹಳ್ಳಿ ಸವಿ ಹೋಟ್ಲವರು ಓನರ್ಗಳ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀರಾ, ನಾವು ನಾಟಿ ಮರಿ ಯೂಸ್ ಮಾಡ್ತೀವಿ, ಎಳೆ ಮರಿ ಯೂಸ್ ಮಾಡ್ತೀವಿ, ಎಳೆ ಮರಿ ಯೂಸ್ ಮಾಡ್ತೀವಿ ಅಂತ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ನೋಡಿ, ನಿಜವಾಗ್ಲೂ ಹೇಳ್ದಂಗೆ ಐತೆ. ಸದ್ಯ ಬೇಗ ಬಂದು ಕುತ್ಕೊಂಡಿದ್ದು ಒಳ್ಳೇದಾಯ್ತು. ಫುಲ್ ಜಾಮ್ ಇವಾಗ, ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹಂಗಾಗ್ಬಿಟ್ಟೈತೆ. ಮತ್ತೆ ಮೈಸೂರಿಗೆ ಬೇರೆ ಹೋಗ್ಬೇಕು ನಾವು ಇವಾಗ.
ಅಷ್ಟು ಚೆನ್ನಾಗಿದೆ.
ಹಂಗಾರೆ ಮೊದ್ಲು ಆ ರೈಸ್ ಖಾಲಿ ಮಾಡು, ನಾ ಮಟನ್ ತಿನ್ಕತ್ತೀನಿ.
ಸೊ ಇಷ್ಟೆಲ್ಲ ತಿಂದಾಯ್ತು. ಆದ್ರೂ ಇಲ್ಲಿ ಸಖತ್ ಫೇಮಸ್ ಅಂತೆ ಕರ್ಬೇವು ಚಿಕನ್ ಅನ್ನು. ಇದೆಲ್ಲಾನು ಚೆನ್ನಾಗೈತೆ, ಅದನ್ನು ಟೇಸ್ಟ್ ನೋಡ್ಬಿಡವ ಅಂತ. ಇನ್ ಯಾವ ಮತ್ತೆ ಬರ್ತೀನಿ ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ನೋಡಿದ್ಮೇಲೆ ನೀವೆಲ್ಲ ಬರ್ತೀರಾ, ನಾನ್ ಮೈಸೂರಲ್ಲಿ ಇರ್ತೀನಿ, ಎಷ್ಟಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲ. ಹಂಗಾಗಿ ಒಂದ್ ಕರ್ಬೇವು ಚಿಕನ್ ತಿನ್ಕೊಬಿಡವ ಅಂತ. ಸೊ ಬೆಳ್ಳುಳ್ಳಿ ಕಬಾಬ್ ಆರ್ಡರ್ ಮಾಡಿದ್ದೆ, ಅದ್ ಬಂದಿದೆ ಒಂದು ಹಾಫ್, ಟೇಸ್ಟ್ ನೋಡವ ಅಂತ.
ಚಿಕನ್ ಇಲ್ಲ, ಮಟನ್ ಇಲ್ಲ, ನಾಟಿ.
ನೋಡಿದ್ರ ಎಲ್ಲ ಬಿರಿಯಾನಿ ಎಲ್ಲ ಖಾಲಿ ಆಗೋಯ್ತು. ನಾವೇ ಲಕ್ಕಿ ಬಂದವರು. ಸೊ ಒಳಗಡೆ ಎಲ್ಲ ಪ್ರಿಪೇರ್ ಆಗ್ತಾ ಇದೆ. ಬೆಳ್ಳುಳ್ಳಿ ಕಬಾಬ್ ಮಾತ್ರ ಅಲ್ಟಿ ಐತೆ ಗುರು. ಆ ಬೆಳ್ಳುಳ್ಳಿನ ಇಳಿಸ್ಬಿಟ್ಟವ್ರೆ ಹಂಗೆ ಫ್ಲೇವರ್ನ. ಸ್ವಲ್ಪ ಸಾಫ್ಟ್ ಆಗಿ ಸೂಪರ್ ಆಗಿದೆ. ಸೊ ಈ ಮಟನ್ ಸಾರೇನೆ ಒಳ್ಳೆ ಸೂಪ್ ಸೂಪ್ ಇದ್ದಂಗೆ ಐತೆ. ಚೂರು ತಣ್ಣಗಾಗೋಯ್ತು, ಬಟ್ ಏನ್ ಹೇಳೋದು ಈ ಸಾರ್ ಬಗ್ಗೆ, ಸಾಕಾಯ್ತು.
ಹಳ್ಳಿ ಸವಿ ಹೋಟೆಲ್ಗೆ ಬಂತು ಅಂದ್ರೆ ಮಟನ್ ಐಟಮು, ಬಿರಿಯಾನಿ ಐಟಮ್ ಎಲ್ಲಾನು ಟ್ರೈ ಮಾಡಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಕಬಾಬು ಮತ್ತೆ ಈ ಕರ್ಬೇನ್ ಚಿಕನ್ ಫ್ರೈ ಅಂತ ಕೊಡ್ತಾರೆ. ಇದನ್ನ ಮಾತ್ರ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಬೆಳ್ಳುಳ್ಳಿ ಕಬಾಬಲ್ಲಿ ಚಿಕನ್ಗೆ ಫುಲ್ ಬೆಳ್ಳುಳ್ಳಿ ಇಳಿಸ್ಬಿಟ್ಟವ್ರೆ. ಈ ಕರ್ಬೇವು ಚಿಕನ್ ಅಲ್ಲಿ ಕರ್ಬೇವು ಮಸಾಲೆ ಸೂಪರ್ ಇಲ್ಲ ಚಿಕನ್ ಸೂಪರ್ ಅನ್ಬೇಕು, ಆ ರೇಂಜ್ ಅಲ್ಲಿ ಇದೆ. ನಿಜವಾಗ್ಲೂ ಸಖತ್ತೈತೆ ಬಿಡಿ, ಮಾತ್ರ ಮಜಾ ಬರ್ತಾ ಇದೆ ಮಾತ್ರ.
ಸೊ ಈ ಹೋಟ್ಲು ಬಂದಿರೋ ನಾನೇ ಲೇಟು. ಸೊ ನಮ್ಮ ವಿಡಿಯೋ ನೋಡೋರು, ನಮ್ಮ ಫಾಲೋವರ್ಸ್ಗಳು ಆಲ್ರೆಡಿ ಬಂದು ರೆಗ್ಯುಲರ್ ಆಗಿ ಊಟ ಮಾಡ್ಕೊಂಡೆಲ್ಲ ಹೋಯ್ತವ್ರೆ. ಈ ಹಳ್ಳಿ ಸವಿ ಹೋಟೆಲ್ ನ ಓನರ್ ವಿಡಿಯೋಗಳೆಲ್ಲ ಬಿಲ್ಡಪ್ ಕೊಟ್ಟು ನೋಡಿದ್ದು, ನಾವು ನಾಟಿ ಮಟನ್ ಯೂಸ್ ಮಾಡ್ತೀವಿ, ಫ್ರೆಶ್ ಆಗಿ ಮಾಡ್ತೀವಿ, ನಾಟಿ ಮಸಾಲೆ ಯೂಸ್ ಮಾಡಿ ಎಲ್ಲ ಬಿಲ್ಡಪ್ ಕೊಡ್ತಾ ಇದ್ರು. ಸೊ ತಿಂದ ಮೇಲೆ ಗೊತ್ತಾಯ್ತು ನಿಜವಾಗ್ಲೂ ಅವ್ರು ಏನ್ ಬಿಲ್ಡಪ್ ಕೊಡ್ತಿದ್ರು, ಊಟದಲ್ಲೂ ಅದೇ ಪವರ್ ಐತೆ. ಊಟದೂ ಅಷ್ಟೇ ನಾಟಿ ಸ್ಟೈಲ್ ಅಲ್ಲಿ ಸಕ್ಕತ್ತಾಗೈತೆ ಮಾತ್ರ. ಒಂದೊಂದ್ ಐಟಮ್ ಒಂದ್ ಐದಾರು ತರ ಐಟಮ್ ಟ್ರೈ ಮಾಡಿದ್ವಿ, ಒಂದು ಚೂರು ಯಾವ್ದು ಕಂಪ್ಲೇಂಟೇ ಬರ್ಲಿಲ್ಲ. ಸೊ ನಾವ್ ಹೇಳಕ್ಕಿಂತ ನಮ್ಮ ಫಾಲೋವರ್ಸ್ ಸಬ್ಸ್ಕ್ರೈಬರೇ ತುಂಬಾ ಜನ ಬಂದವ್ರೆ. ಅವರೇ ಹೇಳ್ತಾ ಇದ್ರು ಊಟ ಸೂಪರ್ ಬ್ರದರ್, ನಾವು ರೆಗ್ಯುಲರ್ ಆಗಿ ಬರ್ತೀವಿ ಅಂತ, ಫ್ಯಾಮಿಲಿ ಜೊತೆ ಮಕ್ಳ ಜೊತೆ ಎಲ್ಲ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಮಾತ್ರ, ಊಟ ಎಲ್ಲ ಸಕ್ಕತ್ತಾಗಿತ್ತು. ನೆಕ್ಸ್ಟ್ ಟೈಮ್ ಈ ಕಡೆ ಬಂತು ಅಂದ್ರೆ ತಿಂತೀವಿ, location ಹಾಕಿರ್ತೀನಿ. ಸೊ ನೀವು ಏನಾರ ಈ ಕಡೆ ಬಂದಿಲ್ಲ ಅಂತಂದ್ರೆ 100% ಬಂದು ಟ್ರೈ ಮಾಡಿ. ಫುಡ್ ಮಾತ್ರ ಅಲ್ಟಿಮೇಟ್ ಆಗಿ ಸೂಪರ್ ಆಗೈತೆ. ನೋಡಿ ಇಲ್ಲಿ ಓನರ್ ಇಲ್ಲೇ ಓಡ್ ಬರ್ತಾವ್ರೆ, ಬಿರಿಯಾನಿಗೆಲ್ಲ ಅರೇಂಜ್ ಮಾಡ್ಕೊಂಡು ಓಡ್ ಬರ್ತಾವ್ರ ಅವರು. ಅದ್ ಬೇಕು ಇದ್ ಬೇಕು ಮಟನ್ ಬೇಕು ಅನ್ಬಿಟ್ಟು. ವಿಡಿಯೋಗಳಲ್ಲಿ ಏನ್ ಬಿಲ್ಡಪ್ ಕೊಡ್ತೀರಾ, ಊಟದಲ್ಲೂ ಅದೇ ಐತೆ, ಅದ್ರಲ್ಲಿ ಯಾವ್ದೇ ಡೌಟ್ ಇಲ್ಲ. ನಾ ಅದನ್ನೇ ಇವಾಗ ಮಾತಾಡ್ತಾ ಇದ್ದೆ, ವಿಡಿಯೋದಲ್ಲಿ ಹೇಳ್ತಿದ್ದೆ. ಹಳ್ಳಿ ಸವಿ ಹೋಟೆಲ್ ಓನರ್ ಇವರು ವಿಡಿಯೋಗಳೆಲ್ಲ ನೋಡಿರ್ತೀರ, ಅವ್ರು ಹೇಳ್ತಾ ಇರ್ತಾರೆ ನಾವು ನಾಟಿ ಮಟನ್ ಯೂಸ್ ಮಾಡೋದು, ನಾಟಿ ಮಸಾಲೆನೇ ಯೂಸ್ ಮಾಡೋದು ಅಂತ. ನಾನು ಸುಮಾರು ವಿಡಿಯೋ ನೋಡ್ತಿದ್ದೆ, ಮಾಮೂಲಿ ಬಿಲ್ಡಪ್ಗಳು ಅವ್ರದ್ದು ಬಿಸ್ನೆಸ್ ಅಲ್ವಾ ಕೊಡ್ತಾ ಇರ್ತಾರೆ ಅಂತ ಅನ್ಕೊಂಡೆ. ಬಟ್ ಊಟ ತಿಂದಾಗ್ಲೇ ಗೊತ್ತಾಯ್ತು ನಿಜವಾಗ್ಲೂ ಸರ್, ಒಳ್ಳೆ ಈ ಬೀಗ್ರೂಟ ಊಟ ಮಾಡಿದಾಗ ಹೆಂಗೆ ಫೀಲ್ ಬಂತು ಅದೇ ಬಂತು. ಯಾವ್ದು ಹೆವಿ ಅನ್ನಿಸ್ಲಿಲ್ಲ, ಯಾವ್ದು ನ್ಯಾಚುರಲ್ ಮಸಾಲೆ ಇಲ್ಲ, ನ್ಯಾಚುರಲ್ ಮಸಾಲೆ ಮಾತ್ರ ಅನ್ನಿಸ್ತು, ಯಾವ್ದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ತಿಲ್ಲ. ತುಂಬಾ ಚೆನ್ನಾಗಿತ್ತು ಸರ್, ಎಲ್ಲ ಹೋಟೆಲ್ ತುಂಬಾ ನಮ್ಮ ಫಾಲೋವರ್ಸ್ ಅವ್ರೆ, ನಾನೇ ಲೇಟು, ಅವರೇ ಒಂದೆಲ್ಲ ಊಟ ಮಾಡ್ತಾರೆ ಎಲ್ಲ ಫ್ಯಾಮಿಲಿಗಳೆಲ್ಲ.
Thank you
ಖುಷಿ ಆಯ್ತು. Thank you sir.
Thank you sir.
Thank you.
Get together, birthday party, ಸಣ್ಣ ಪುಟ್ಟ ಫ್ರೆಂಡ್ಸ್ಗಳ ಪಾರ್ಟಿ, ಆಫೀಸ್ಗಳ ಪಾರ್ಟಿ ಅಂತ ಏನಾರು ಇತ್ತು ಅಂದರೆ ಫ್ರೀಯಾಗಿ ಸ್ಟೇಜು ಮತ್ತು ವ್ಯವಸ್ಥೆ ಎಲ್ಲ ಇದೆ ಊಟಕ್ಕೆ ಕುತ್ಕೊಂಡು ಮಾಡೋಕ್ಕೆಲ್ಲ. ಸೊ ಫ್ರೀಯಾಗಿ ಕೊಟ್ಟಿದ್ದಾರೆ, ಇದನ್ನು ಯೂಸ್ ಮಾಡ್ಕೊಳ್ಳಿ. ಹಳ್ಳಿ ಸವಿ ಹೋಟೆಲ್ಗೆ ಬಂತು ಅಂತಂದ್ರೆ. ಮಾಡಿದ ಊಟದಲ್ಲಿ ನನಗಂತೂ ಯಾವುದೇ ಕಂಪ್ಲೇಂಟ್ ಅಂತೂ ಇರಲಿಲ್ಲ. ಫ್ಯಾಮಿಲಿ, ಫ್ರೆಂಡ್ಸ್ ಅಂತ ಎಲ್ಲರೂ ಬರ್ಬೋದು ಹಳ್ಳಿ ಸವಿ ರೆಸ್ಟೋರೆಂಟ್ಗೆ. RV ಬೆಂಗಳೂರಲ್ಲಿ ನಾವು ಆ ಮೂಲೆಯಲ್ಲಿ ಇರ್ತೀವಿ, ಈ ಮೂಲೆಯಲ್ಲಿ ಇರ್ತೀವಿ, ಹುಡ್ಕೊಂಡು ಬಂದು ತಿನ್ಬೋದಾ ಈ ಫುಡ್ನ ಹಳ್ಳಿ ಸವಿ ಹೋಟೆಲ್ ಅಲ್ಲಿ ಅಂತ ಕೇಳಿದ್ರೆ ಖಂಡಿತ ಬಂದು ತಿನ್ಬೋದು. ನಾನೇ ಮೈಸೂರಿಂದ ಬಂದು ಟ್ರೈ ಮಾಡಿದೀನಿ. ಸೋಮವಾರ ರಜೆ ಇರುತ್ತಂತೆ, ವಾರದ ಇನ್ನೆಲ್ಲ ದಿನನೂ ಓಪನ್ ಇರುತ್ತೆ. ಸ್ಕ್ರೀನ್ ಅಲ್ಲಿ ಹಳ್ಳಿ ಸವಿ ಹೋಟೆಲ್ದು ಕಾಂಟ್ಯಾಕ್ಟ್ ನಂಬರ್ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್ ಮತ್ತೆ location ಇದೆ. ನಿಜವಾಗ್ಲೂ ನಾಟಿ ಸ್ಟೈಲ್ ಅಲ್ಲಿ ನಾನ್ ವೆಜ್ ಊಟನ ಇಷ್ಟಪಡೋರಿಗೆ ಹಳ್ಳಿ ಸವಿ ಹೋಟೆಲ್ ಮಾತ್ರ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತೀನಿ. ನಮಸ್ಕಾರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗವ.